ಕ್ಯಾ ತೇರ ಪ್ಯಾಂಟ್ ಹೈ, ಪ್ಯಾಂಟ್ ಒಳಗ ಕ್ಯಾ ಹೈ, ಇಸ್ಕೆ ಕೋನ್ ಸಾಟಿ ಹೈ, ಕ್ಯಾ ಇಸ್ಕೆ ಗಲ್ಲ ಹೈ, ಗಲ್ಲದ ಮ್ಯಾಗ ತೂತು ಹೈ, ಕ್ಯಾ ಇಸ್ಕೆ ಟಾಟಾ ಹೈ, ಮಹೇಂದ್ರ ಕಮಾನ್ ಕಪಾಟ ಹೈ. ಹ್ಞೂ ಹೇಗದಲ್ಲ ನೋಡು, ದುರ್ಗವ್ ದ್ಯಾಮೋ ಮೈಯ ಬಂದಾಗಿರ್ತಾರಲ್ಲ ಹಾಗ ಕೂದ್ಲಾ ಬಿಟ್ಕೊಂಡು ಹಿಂದಕ್ಕೆ ಹಿಂದಕ್ಕೆ ಒಂದು ಹಾಡಿತ್ರಿ ಅಣ್ಣ, ನಮ್ಮ ಪರೀಟ್ ಸರ್ ಹಾಡಿದ್ರು.
ಆಕ್ಚುಲಿ ಯಾವದು ಅದ ಯಾವದು?
ಹೆಂಗ?
ಹಾ
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ,
ಓಯ್
ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ.
ಹಾ ಮುಂದ ಹಾ
ನೋಡ್ರಿ ಅಣ್ಣ, ಆಗಿನ ಟೈಮ್ನ್ಯಾಗ ತಾಯಂದ್ರ ತಲೆ ತುಂಬ ಕುಕುಮ ಇಟ್ಟುಕೊಂಡು ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಮುಡ್ಕೊಂಡು ಈಗ ಕೋತಂಬ್ರಿ ಶಿವಡಾಗ್ಯಾವು.
ಪ್ಯಾಶನ್, ಈಗಿನ ಪ್ಯಾಶನ್ ಅದ.
ಆ ನಾಗರ ಹಾವಿನ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡು ತಾಯಿ ಓಣ್ಯಾಗ ಬಂದ್ಲಂದ್ರ ನಮ್ಮಂತ ಹುಡುಗರು ಮಹಾ ಸಾಧ್ವಿ ಬಂದ್ಲಂತ ಸೈಡ್ ಸರಿತಿದ್ರ.
ಹಾ ಈಗ
ಈಗ ನೀ ಬರೋದ್ ನೋಡಿ ಎಪ್ಪತ್ತು ವರ್ಷದ ಮುದುಕ್ ಸತ್ಯಕ <laughs> ಮಾಡ್ತಾನೆ. ಈಗ
ಓಹೋ ಮಾಡಲ್ಲ, ನಮ್ಮ ಸೌಂದರ್ಯಕ್ಕೆ ಅದ್ರ ಸೌಂದರ್ಯಕ್ಕೆ ಬೆನ್ ಹತ್ತಾರ.
ಮಾಡೋದಲ್ಲ, ಸಿಕ್ಕ್ರೆ ಹಿಡಿದು ಬಾಂಕ ಮಾಡ್ತಾನವ.
ಏನಿಲ್ಲ, ನಿಮ್ಗ್ ನಿಮಗೊಂದ್ ನಾನು ಹಾಡ ಬರ್ತೀನಿ, ನೀವ್ ಹೆಂಗ್ ಹಾಡಿರಿ ನಾವು ಹಾಡ್ತೀವಿ.
ಆ ಹಾಡ
ಹಾ ಹ್ಮ್ ಯಾರ್ಯಾರ ಬರತೀರ?
ಅವೇ ಕೈ ಮುಗಿತೀನಿ.
ಯಾಕ?
ಊರ್ ತುಂಬಾ ಲಗ್ನ ಇದ್ರು ಇಲ್ಲೇ ಇಷ್ಟು ಮಂದಿ ಕುಡ್ಯಾರ. ಇನ್ನು ಯಾರ್ಯಾರ ಬರ್ತೀರಂದ್ರೆ ಒಟ್ರು ಪಾಳೆ ಹೆಚ್ಚಿಗೆ ಇಚ್ಚಾರ ಅವ್ರು.
ಓಯ್ ಇಲ್ಲಿ ಮುಂದಿನ ಕೇಳ ಹೇಳ್ತೀನಿ.
ಅಲ್ಲ ಅವ್ರು ಹಚ್ಚಲಿ ಬಿಡು, ಇದಕ್ ನಿಂದ್ರಾಕ ಬರುವಲ್, ಇದು ಎಲ್ಲಿ ಒಂದೇ ಪಾಳ್ಯಕ್ ನಿಂತೈತಿ ನೋಡಿ.
ಮಾವ ನಮ್ಮ ಮಾವ ಇದ್ರಾಗದ.
ಹಾ ಅವ ನೋಡಲ್ಲಿ ಕಣ್ಣಾಗ ನಿದ್ದೆ ಮಾಡ್ತಾನ.
ಆ ಮುಂದಿನ ಹಾಡ್ತೀನಿ ಕೇಳಿಲ್ಲಿ.
ಆ ಹಾಡ್ ಲಗೋ ಲಗೋ ಹಾಡು. ಆ ವಿಷ್ಣು ಅರ್ಧ ನಿನ್ ಮನೆಗೆ ಹೋದ.
ಹಾ
ಹಾ ದಯವಿಟ್ಟು ಅಣ್ಣ ಅಕ್ಕಿ ಕಾಳು ಹಾಕಕ್ ಬರೋರಿ ದಾರಿ ಬಿಡ್ರಿ. ಹೇ ನಿಂದ್ರಿ ನೀವು, ಎಷ್ಟು ಮಂದಿ ಎಲ್ಲಿ ಇಲ್ಲ ಇಲ್ಲೇ ಕುಡೈತಿ ಇವತ್ತ. ಬೆಂಕಿ ನಮ್ಮ ಕುಂಟೋಜಿ ಪರಿವಾರದ ಮದುವೆ, ಬೆಂಕಿ ಬೆಂಕಿ. ಯಾರ್ಯಾರು ಬರ್ತೀರೋ
ನೀವು ಯಾರ್ಯಾರ ಹೋಗತೀರ?
ಅಪ್ಪಿ? ಬಂದಿದ್ದು ಹೋಗಿದ್ದು ನಿನ್ನ ಪರ್ಸನಲ್ ಅದ, ನಾವು ತಗೊಂಡು ಏನು ಮಾಡು ನನ್ನ.
ಹಲೋ ಇಲ್ಲಿ ಕೇಳ, ನಾ ಕವನ ಬರ್ದಿನಿ.
ಹಾ ಹಾ ಜಲ್ ಜಲ್ದಿ ಹೇಳ
ಹಾ ಹಾ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ?
ತಡಿ ಅಣ್ಣ. ಎಲ್ ಇ ಡಿ ಬಿಡ್ರಿ ಅಮ್ಮರ, ಕೆಡವಿ ಗಿಡವ್ರಿ ಹೊಸ ತಂದಾರ ಪಾಪಿ ಈಗ ದುಡ್ದು ಸಾಲಾಗಿಲ್ಲ ಮಾಡಿ. ದಯವಿಟ್ಟು ಸೈಡ್ ಸರಿರಿ. ಯಾರ್ಯಾರು ಮೈಕ್ರೋ ಫೈನಾನ್ಸ್ನ್ಯಾಗ ಸಾಲ ಮಾಡಿರಿ, ಯಾರು ಹೆದರ್ಬೇಡ್ರಿ, ಹಂಗಂತಂದು ತುಂಬುದು ಬಿಡಬೇಡ್ರಿ.
ನನಗ್ ಗೊತ್ತೈತಿ, ನೀ ನಾ ಬಂದಿನಂತ ಹುಡುಗಿಯರ್ ಬಂದಿರ್ತಾರಂತ ಶೋ ಮಾಡಾಕ ಯಾರ್ದೋ ಅದು ಏನೇನೋ ತೊಗೊಂಬರ್ತೀರಪ್ಪ, ಯಾರ್ದೋ ಶರ್ಟ, ಯಾರ್ದೋ ಪ್ಯಾಂಟ್, ಯಾರ್ದೋ ಬೈಕ್.
ಅಪಿ ಅಪಿ ಅಪ್ಪಿ, ನಮ್ಮವ್ವ ನಮ್ಮಪ್ಪ ಬಡವ್ರ ಇರ್ಬೋದು, ನನ್ನ ಮಗ ಸರಿಕಿದಾರ ಮಕ್ಕಳಂಗೆ ಕಾಣಬಾರ್ದು ಅನ್ನೋದಕ್ಕೆ ಹಗಲಿ ರಾತ್ರಿ ಬಿಸಿಲಾಗ ದುಡಿದು ತಂದ ಅರ್ಬಿ ಹಾಕೊಂಡು ಅಡ್ಡಾಡ್ತೀವಿ ನಾವು.
ಹಾ
ನಿಮ್ಮಂತ ಬುಬ್ಬುಣ್ಯಾರು ನೋಡ್ತಾರಂತ ಅರ್ಬಿ ಹಾಕೊಂಡ್ ರೋಡಿಗೆ ಬರೋ ಮಕ್ಕಳಲ್ಲ ನಾವು. ಸುಮ್ಮಳೆ ಯಾಕೆ ಹರಿದ ಹನ್ನೆರಡು ಮಾಡ್ಕೊಂತೀನಿ ನನ್ನ ಕೈಯಾಗ?
ಇಲ್ಲ, ಚಾನ್ಸೇ ಇಲ್ಲ. ನೀವು ತಾಯಿ ತಂದೆಗೆ ನೋಡ್ಕೊಳಕ್ ಚಾನ್ಸೇ ಇಲ್ಲ. ಹೆಣ್ಣು ಮಕ್ಳು ನೋಡ್ಕೋತಾರ ತಾಯಿ ತಂದೆಗೆ, ಗಂಡ್ ಮಕ್ಳು ಯಾರು ನೋಡ್ಕೊಳ್, ಬರೀ ಕಣ್ಣೀರ್ ಹಾಕಿಸ್ತೀರಿ ನೀವು ಗಂಡ್ ಮಕ್ಳ.
ಯಾರು ನಾವು?
ಹಾ,
ಬೇಕಾದಾಗ ಮಾವ,
ನಮ್ಮ
ಬೇಕಾದಾಗ ಮಾವ,
ನಮ್ಮ
ಬೇಕಾದಾಗ ಮಾವ, ಬೇಕಾದಾಗ ಮಾವ.
ನಮ್ಮ
ನೀ ಪೂಚ್ರಿ ನಾ ಗೀಸ್ತಾವು.
ನಮ್
ಬೇಕಾದಾಗ ಮಾವ.
ಅವ ಅವ ಹೇಳ್ರಿ ಅವ ಹೆಂಗ್ ಮಾತಾಡತ್ತ ನೋಡ್ರಿ.
ಯವ್ವ ಹೇಳ್ರಿ ಯವ್ವ, ದೂರಿಂದ ಬಂದಾಳ, ಹತ್ತು ಹತ್ತು ರೂಪಾಯಿ ಕೊಡ್ರಿ ಯವ್ವ, ಊರಿಗೆ ಹೋಗಾಳ.
ನಾ ಏನ ನಿಡ್ಸ್ಕೊಂಡ್ ಬರಾಕ ಬರಂಗ್ ಕಾಣತೀನೇನ?
ಅಪ್ಪಿ ದುಡ್ಡು ತಿಂದ್ರೆ ಯಾರಿಗೂ ಎಂಜು ಮಕ್ಕಳಲ್ಲ. ನೀನ್ ಹಿಡಿಸ್ಕೊಂಡ್ರೆ ತಿನ್ನು, ಬೇಡ್ಕೊಂಡ್ರೆ ತಿನ್ನು, ಬೇಡ್ಕೊಂಡ್ ತಿನ್ನು, ನಾಡ ನಾಡ್ ಕಂಡಿದೆ ಅಂತ. ಕಳತನ ಮಾಡಿ ತಿನ್ನೋದಕ್ಕಿನ್ನ ಬೇಡಿ ಉಂಡು ಬಾಯಿ ನಾಡ್ ಕಂಡಿದೆ ಅಂತ. ಬೇಡಿ ತಿನ್ನೋ ನೀನ್ ಅವನು ಹೊಟ್ಟೆ ತುಂಬುತ್ತ.
ನಾವ್ ಬೇಡಂಗಿಲ್ಲಪ್ಪ, ತಾನಾಗೆ ಬರ್ತೈತಿ ಎಲ್ಲ. ಅಂದ್ರ ನಮ್ ಎದುರು ಬರ್ತದ ಅಂತ ಹೇಳ್ದೆ. ಹಾ, ಎದುರು ಬರ್ತೈತಿ ಎಲ್ಲ.
Thank you, thank you so much. ಹಾ ಹೇಳ, ಬಡ ಬಡ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹೆಂಗ ಮಾತ ಹೇಳತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹೆಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಹೌದ? ಹಾ ಆಹಾ ಅಪ್ಪಿ, ನೀವು ಲವ್ ಮಾಡಿದ್ರೆ ನಮ್ಗೂಡ ನಿಯತ್ತಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದೀವು?
ಹಾ, ಹಲೋ ಎಕ್ಸ್ಕ್ಯೂಸ್ ಮೀ, ನಾವು ನಿಯತ್ತಾಗೆ ಇರ್ತೀವಿ, ನೀವು ನೀವೇ ಎಲ್ಲ ಕೆಡಿಸ್ದವ್ರು.
ಏನು ಕೆಡಿಸೀವಿ?
ಹಾ, ಏನ್ ಕೆಡಿಸ್ದಿ? ನಮ್ಮ ಮೆಸೇಜ್ ಹತ್ತತ್ತು ಮೆಸೇಜ್ ಇಪ್ಪತ್ ಮಂದಿ ಕಳಿಸ್ತಾರ ನೀವು.
ನಿನ್ನ ಫೋನ್ ಯಾವ್ದೈತಿ?
ನನ್ನ phone Oppo twenty seven pro.
sim ಎಸದವ್? Sim ಎಸದವ್
ಎರಡು ಎರಡು
ನೋಡ್ರಣ್ಣ, ಒಂದು ಫೋನಿಗೆ ಎರಡೆರಡು ಸಿಮ್ ಇಟ್ಟಾಳ ಅಂದ್ರೆ ಹೆಂಗ ನಂಬುತ್ತೀರಿ ನೀವು? ಹಾಣ ಆರಾಮದಿನ.
ಯಾಕ?
ನಮಗ ನೋಡ್ರಿ ಜೀವನದಾಗ ಒಂದ ಫೋನ್ ಐತಿ, ಒಂದ ಮನಸ್ಸು ಐತಿ, ಒಂದ ಸಿಮ್ ಐತಿ.
ಹೌದಾ? ಹಾ,
ನಾವು ಸಟ್ ಬದಲು ಮಾಡ್ತೀವಿ, ಸಿಮ್ ಬದಲು ಮಾಡೋ ಮಕ್ಕಳಲ್ಲ ನಾವು.
ದೇವ್ರ ನಮ್ಮ ಹೆಣ್ಮಕ್ಳು ಯಾರು ನಂಬಕ್ ಹೋಗ್ಬೇಡ್ರಿ.
ಬೇಕಾದಾಗ ಮಾವ
ಅಲ್ಲೋಡಗ ಅಲ್ಲೋಡಲ್ಲಿ ನಮ್ಮ ಮಾವ ನೋಡು.
ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನು ಮಾಡಿಕೊಂಡ ಗೆಳತಿ ಸಟ್ಟಾದಿ, ನಿನ್ನ ಚಿಂತ್ಯಾಗ ಒರಿಜಿನಲ್ ಸ್ವಾಯಸ್ ಕುಡಿಯಾಕ ಹತ್ತನಿ, ನಿಶೆ ಹೆಚ್ಚಾಗಿ ಗೆಳತಿ ಊರ ಅಗಸ್ಯಾಗ ಬಿದ್ದೀನಿ. ಅಣ್ಣ ಎಲ್ಲಿ ಇಲ್ಲಿ ದಾರಿ ಬಿಟ್ರೆ ಸರಿಯಪ್ಪ ಅಣ್ಣ, ಪುಣ್ಯ ಬರುತ್ತೆ ಸರ್. ಇಲ್ಲ ಐತ, ಇಲ್ಲಿ ಮುಂದೆ ಬರ್ರಿ. ಅಪ್ಪಗಳ ಇನ್ನೊಂಚೂರು ಚೇರ್ ಹಿಂತೋರಿ ಪೂಜನ್. ಶಾನ್ಯಾರ ನಮ್ಮ ನಮ್ಮ ಹುಡುಗರು ಶಾನ್ಯಾರ ಅದಾರ. ಹಿಂದ್ ಸರಿ ಚೇರ್ ಹಿಂತೋರಿ. ಏ ಹಿಂದ್ ಸರಿ, ನಮ್ಮ ಹುಡುಗರು ಮಾತು ಕೇಳ್ರಿ.
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಸರಿಯಪ್ಪ.
ಯಾವ ಒಂದೆಟ್ಟು ಹಿಂದ್ ಸರಿ ಬೇ, ಪುಣ್ಯ ಬರುತ್ತೆ. ಚಿಗ ಸ್ವಲ್ಪ ಹಿಂದ್ ಸರಿ, ಸ್ವಲ್ಪ ಸರಿ. ಇಲ್ಲಾಂದ್ರೆ ಈ ಚೇರ್ ತೆಗಿಸ್ಬಿಡ್ತೀನಿ ನಾವು ಮತ್ನ ಹುಡುಗರ. ಸ್ವಲ್ಪ ಎಲ್ಲಿಡಿ ಬಿಟ್ಟು ನಿಂದ್ರಿ, ನಾ ಹೋಗಕ ಬರಕ ದಾರಿ ಮಾಡಿಕೊಡ್ರಿ. ನೀವು ದಾರಿ ಮಾಡ್ಲಿಲ್ಲ ಅಂದ್ರೆ ನಾನು ಹೊರಗೆ ಹೋಗ್ಬಿಡ್ತೀನಿ ಅಂತಾಗ.
ಇಲ್ಲ ನಾ ಹೋತಿ ನೋಡು ಮತ್ತ.
ಹಾ, ನೀ ಹೋದ್ರೆ ನಡಿತೈತಿ ಅಣ್ಣ, ಈಗ ಹೋದ್ರೆ ನಡಿತೈತಿಲ್ಲ.
ಎಷ್ಟು ಬ್ಯಾಸರಾಗಿವ ನಿಮ್ಮ ಅವನಿ ನಮ್ಮ ಹುಡುಗರಿಗೆ.
ಇರ್ಲಿ, ಆಮೇಲೆ ಬರ್ರಿ ನೋಡ್ಕೋತೀನಿ. ಹಾ.
ಕೇಳಿ ಈಗ ಒಂದು ಅಪೇಕ್ಷೆ ಮೇರೆಗೆ ಒಂದು ಗೀತೆ. ನಡುವೂರಾಗ ಕುಂಬಳಾವತಿ ನಡುವೂರಾಗ ಕುಂಟೋಜಿ ಬಂಧುಗಳ ಮದುವೆ ಸಮಾರಂಭ ನಡೆದೈತಿ. ತಮ್ಮೆಲ್ಲರಿಗೂ ಕೂಡ ಆ ಒಂದು ಮದುವೆ ಕೋರ್ತಾ ಈಗ ಕೇಳಿ ಮತ್ತೊಂದು ಅಪೇಕ್ಷೆ ಗೀತೆ ತಮ್ಮೆಲ್ಲರಿಗೋಸ್ಕರ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತೀವಿ ಅಂತ ಹೇಳ್ತಾ. ಯಾಕಕ್ಕ? ಹಾ, ಮಾಡಿ ಅಂತ ಮಾರಿ.